ಇವು ನಮ್ಮ ಮೂವತ್ತಾಗ್ಯಾವು, ಮೂವತ್ತೈದು ಆಗ್ಯಾವು, ಹಾರ್ಟ್ ಅಟ್ಯಾಕ ಬಂದಾವು, ಕ್ಯಾನ್ಸರ್ ಆಗ್ಯಾವು. ಹಿಂಗ್ಯಾಕೆ ಆಗ್ಯಾವ ಅಂತಂದ್ರೆ ಇವೆಲ್ಲ ಗುಟ್ಕಾ ತಿಂದು ಪಾನಿಪುರಿ ಪಾನಿಪುರಿ ತಿಂತಾವ. ಆ ಪಾನಿಪುರಿ ಹೆಂಗ ಆಕ್ಕಾವು? ಪಾನಿಪುರಿ ತಿಂದು ಪಾನಿಪುರಿ ಹೆಂಗ ಆಗಾಕತ್ತಾವ? ಇಷ್ಟಿಷ್ಟ ಇರ್ತಾವ ಗುಂಡ್ ಗುಂಡ್ಕ, ಒಂದ್ ಪದರ್ ತೆಗೆದು ಒಳಗ್ ನೀರ್ ತುಂಬುದು, ಹಾಕೊಳ್ಳೋದು ಬಾಯ. ಏ ಪಾನಿಪುರಿಗಳೇ, ಕುರಿ ಬೇಷ್ ನಿಮ್ಕಿತ. ಕುರಿ ಮುಂದಿಟ್ಟು ನೋಡ್ರಿ ತಿಂತಾವನ ಪಾನಿಪುರಿ. ಅಂದ ಅತ್ಯಂತ ಕಡಿಮೆ ಬುದ್ಧಿದ್ದಂತ ಪ್ರಾಣಿ ಅಂದ್ರೆ ಕುರಿ. ಕುರಿ ಮುಂದ್ ಪಾನಿಪುರಿ ಇಡ್ರಿ ತಿಂತೈತ ನೋಡ್ರಿ, ಅದು ಅಂತೈತಿ ತಲೆ ಕೆಟ್ಟೈತಿ ಮನುಷ್ಯರಿಗೆ. ತಿನ್ನೋ ಪದಾರ್ಥ ಅಲ್ಲ ಕುರಿ ಅಂತೈತಿ. ಎಮ್ಮಿ ಕೆಟ್ಟ ಮಂದ ಬುದ್ಧಿ ಪ್ರಾಣಿ. ಒಯ್ ತಂಬಾಕದ ಹೊಲ್ದಾಗ ಬಿಟ್ಟಿವ್ ಮೊನ್ನೆ, ತಿಂತೈತ ನೋಡೋನ್ ಬರ್ರಿ ಅಂತ. ತುಂಬಿದ ಹೊಲ್ದಾಗ್ರಿ, ನಮ್ ಕಡೆ ತಂಬಾಕ್ ಬೆಳಿತಾರ. ತುಂಬಿದ ಹೊಲ್ದಾಗ, ಹಸಿರು ಹೊಲ್ದಾಗ, ತಂಬಾಕದ ಹೊಲ್ದಾಗ ಎಮ್ಮೆ ಬಿಟ್ರು.